ಕುಡಿಯುವ ನೀರು ಪೂರೈಕೆ, ಬರ ನಿರ್ವಹಣೆ ಸೇರಿದಂತೆ ಹಲವು ಪ್ರಮುಖ ವಿಷಯಗಳ ಕುರಿತು ಇಂದು ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಗೋಕಾಕ್ ಮತ್ತು ಮೂಡಲಗಿ ತಾಲೂಕಾ ಅಧಿಕಾರಿಗಳ ಸಭೆ ನಡೆಸಿ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ಗೋಕಾಕ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳ ಕುಡಿಯುವ ನೀರು ಪೂರೈಕೆಯಲ್ಲಿ ಆಗುತ್ತಿರುವ ವ್ಯತ್ಯಯ ಸೇರಿದಂತೆ ಹಲವು ಪ್ರಮುಖ ವಿಷಯಗಳ ಕುರಿತು ಶಾಸಕರು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಹಲವು ನಿರ್ದೇಶನಗಳನ್ನು ನೀಡಿದರು. ಗೋಕಾಕ್ ಮತ್ತು ಮೂಡಲಗಿ ತಹಸೀಲ್ದಾರ್ ಉಪಸ್ಥಿತಿಯಲ್ಲಿ ಸುದೀರ್ಘ ಸಭೆ ನಡೆಸಿದ ಶಾಸಕರು ತಾಲೂಕಿನಲ್ಲಿ ಬಾಕಿ ಉಳಿದಿರುವ ಕಾಮಗಾರಿಗಳು, ಹೊಸ ಯೋಜನೆಗಳ ಕುರಿತು ಚರ್ಚಿಸಿದರು. ಮುಂದಿನ ನಾಲ್ಕು ತಿಂಗಳು ಬೇಸಿಗೆ ಕಾಲವಿದ್ದು ತಾಲೂಕಿನಲ್ಲಿ ಯಾವುದೇ ಗ್ರಾಮದಲ್ಲಿ ಕುಡಿಯುವ ನೀರಿನ ಸರಬರಾಜಿನಲ್ಲಿ ಸಮಸ್ಯೆ ಉಂಟಾಗಬಾರದು. ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಚುನಾವಣೆ ನೀತಿ ಸಂಹಿತೆ ಕೂಡ ಜಾರಿಯಲ್ಲಿರುತ್ತದೆ. ಗ್ರಾಮೀಣ ಕುಡಿಯುವ ನೀರು ಪೂರೈಕೆ ಇಲಾಖೆ ಈಗಾಗಲೇ ಯೋಜನೆ ರೂಪಿಸಿ ಅಗತ್ಯವಿರುವ ಕಡೆಗಳಲ್ಲಿ ಕೊಳವೆ ಬಾವಿ ಕೊರೆದು ಶಾಶ್ವತ ನೀರು ಪೂರೈಕೆಗೆ ಕ್ರಮ ವಹಿಸಬೇಕು ಎಂದರು. ಇವತ್ತಿನ ಸಭೆಯಲ್ಲಿ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವಶ್ಯಕತೆ ಬಿತ್ತಂದ್ರೆ ಟ್ಯಾಂಕರ್ಲೆ ಸಪ್ಲೈ ಮಾಡ್ಬೇಕಂತ ಹೇಳಿ ಹಿಂಗೆಲ್ಲ ಪ್ಲ್ಯಾನ್ ಮಾಡಿ ನೀರಿನ ಬಗ್ಗೆ ಭಾರಿ ಸೀರಿಯಸ್ ಆಗಿ ಇವತ್ತು ಮೀಟಿಂಗ್ ಮಾಡಿದ್ರು.
ಎಷ್ಟು ಟ್ಯಾಂಕರ್ಗಳನ್ನು
ಅಲ್ಲ, ಎಲ್ಲ ಗ್ರಾಮ ಪಂಚಾಯತ್ ಒಂದೊಂದು ಟ್ಯಾಂಕರ್ ಅದಾವ್ರಿ ಈಗ ಅದಾವ ಅಲ್ಲಿ. ಅದಕ್ಕೆ ಅಂದ್ರೆ ಹೆಂಗೆ ವ್ಯವಸ್ಥೆ ಮಾಡಬೇಕು, ಯಾವ ಥರ ಮಾಡ್ಬೇಕಂತ ಹೇಳಿ ಹಿಂಗೆ ಪ್ಲ್ಯಾನ್ ಮಾಡತೈತಿ. ಕುಡಿಯೋ ನೀರಿನ ಬಗ್ಗೆ ಭಾರಿ ಸೀರಿಯಸ್ ಆಗಿ ತೊಗೊಂಡು ಎರಡು ತಾಲೂಕು ಸಮಸ್ಯೆ ಆಗ್ಬಾರ್ದು. ಇಂಧನ ಇಲಾಖೆಯವ್ರಿಗೂ ಅವ್ರಿಗೂ ಏಳು ತಾಸು ಕರೆಂಟ್ ಸಪ್ಲೈ ಆಗಬೇಕು.
ಡ್ಯಾಮ್ದಾಗ ಸರ್ ಸ್ಟೋರೇಜ್ ಎಷ್ಟು?
ಐತಿ, ಇನ್ನೂ ಐತ್ರಿ ಅಲ್ಲಿ. ಅದನ್ನು ಬಿಡಾಕ ಸ್ವಲ್ಪ ಗೌರ್ಮೆಂಟ್ದವ್ರು ಲೇಟ್ ಮಾಡತ್ತಾರ. ಅದಕ್ಕೆ ಇವತ್ತು ಸೀರಿಯಸ್ ಆಗಿ ಮೀಟಿಂಗ್ ಮಾಡೈತಿ. ಅದಕ್ಕೆ ನಮ್ಮ ರೈತರಿಗೆ ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತೇಳಿ ನೀವು ಮುಂದಿನ ಮತ್ತೇನು ಕೇಳೋರು ಕೇಳ್ರಿ. ಅಕಸ್ಮಾತ್ ನೀತಿ ಸಂಹಿತೆ ಬಂದು ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಆಮೇಲೆ ಇದನ್ನ ಮಾಡೋಕ್ಕಾಗೋದಿಲ್ಲ, ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಸೀರಿಯಸ್ ಆಯ್ತು ಒಂದು ಎಲ್ಲ ಅಧಿಕಾರಿಗಳು ನಾವು ಮೀಟಿಂಗ್ ಮಾಡಿ, ಯಾಕಂದ್ರೆ ಒಟ್ಟು ನೀರಿನ ಸಮಸ್ಯೆ ನಮ್ಮ ಎರಡು ತಾಲೂಕ್ದಾಗ ಬರಬಾರ್ದು ಅಂತೇಳಿ ಒಟ್ಟು ಪ್ರಯತ್ನ ಮಾಡತ್ತವ್ರಿ.